ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಆರೋಗ್ಯವೇ ಭಾಗ್ಯ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ನಾವು ತಿಳ್ಕೊಂಡ್ವಿ, ನಮ್ಮ ಉತ್ತಮ ಜೀವನ ಶೈಲಿಗೆ, ಆರೋಗ್ಯನ ಕಾಪಾಡ್ಕೊಳ್ಳೋದಕ್ಕೆ ನಮಗೆ ಉತ್ತಮ ಅಭ್ಯಾಸ ಮತ್ತು ಕೆಟ್ಟ ಅಭ್ಯಾಸ ಇದೆರಡು ತುಂಬ ಮುಖ್ಯ ಆಗುತ್ತೆ ಅಂತ. ಕೆಟ್ಟ ಅಭ್ಯಾಸಗಳಿಗೆ ಬೇಗ ಒಳಗಾಗ್ಬಿಡ್ತೀವಿ ನಾವು, ಅದನ್ನು ಕೆಟ್ಟ ಅಭ್ಯಾಸಗಳನ್ನ ಬೇಗ ಕಲ್ತ್ಕೊಂಡು ಬಿಡ್ತೀವಿ, ಹಾಗಾಗಿ ನಮ್ಮ ಜೀವನ ಶೈಲಿ ಹಾಳಾಗುತ್ತೆ ಅಂತ. ಹಾಗಿದ್ರೆ ಈ ಕೆಟ್ಟ ಅಭ್ಯಾಸಗಳನ್ನು ಯಾಕೆ ನಾವು ಬೇಗ ಈಸಿಯಾಗಿ ಫಾಲೋ ಮಾಡ್ತೀವಿ ಅನ್ನೋದು ಈಗ ಚರ್ಚೆ ಮಾಡೋಣ. ಇದನ್ನೆಲ್ಲ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಅನಂತ ವಲ್ಲಭದಾಸ್ ಅವರು. ಇವರು ವೇದಿಕ್ ಆಸ್ಟ್ರೋಲಾಜರ್ ಹಾಗೆ ಮೋಟಿವೇಶನಲ್ ಸ್ಪೀಕರ್. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಪ್ರೀತಿಯ ಸ್ವಾಗತ. ನಮಸ್ತೆ ಸರ್. ಕಳೆದ ಸಂಚಿಕೆಯಲ್ಲಿ ಸಾಕಷ್ಟು ಮಾಹಿತಿ ತಿಳ್ಕೊಂಡ್ವಿ, ಕೆಟ್ಟ ಅಭ್ಯಾಸ, good habits, bad habits. So ಹಾಗಿದ್ರೆ ಈ ಬ್ಯಾಡ್ ಹ್ಯಾಬಿಟ್ಸ್ಗೆ ಜನ ಯಾಕೆ ಈಸಿಯಾಗಿ ಒಳಗಾಗಿ ಹೋಗ್ಬಿಡ್ತಾರೆ, ಯಾಕೆ ಅಂತ ಕಾರಣ ಏನು?
ಓಕೆ, ಈ ಪ್ರಶ್ನೆಗೆ ಉತ್ತರ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಕತೆ.
ಹ್ಮ್ ಹ್ಮ್ ಖಂಡಿತವಾಗ್ಲೂ.
ಇವಾಗ ನಾನೊಂದು ಕತೆ ಹೇಳ್ತೀನಿ, ಆ ಕತೆ ಆದಮೇಲೆ ಪ್ರಶ್ನೆ ಕೇಳ್ತೀನಿ.
ಹ್ಮ್ ಓಕೆ.
ಸೊ ಕತೆ ಏನಪ್ಪ ಅಂದರೆ, ನಿಮ್ಮ ಮನೇಲಿ ಒಂದು ಇಲಿ ಸೇರ್ಕೊಂಡಿದೆ.
ಹ್ಮ್ ಹ್ಮ್
ಇಲಿನ ಹಿಡಿಬೇಕು.
ಹ್ಮ್
ಹೇಗೆ ಹಿಡಿತೀರಾ?
ಒಂದು ಬೋನ್ ಇಡ್ತೀವಿ, ಇನ್ನೊಂದು ಬೆಕ್ಕು ಮನೇಲಿ ಸಾಕ್ತೀವಿ.
ಬೋನ್ ಇಡ್ತೀರಾ? ಓಕೆ, ಬೋನ್ ವಿಚಾರಲ್ಲಿ ಮಾತಾಡೋಣ.
Okay fine.
Okay, ಹಾಂ, ಬೋನ್ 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 ಇಟ್ಟಿದ ತಕ್ಷಣ ಇಲಿ ಬಂದು ಒಳಗಡೆ ಬರುತ್ತಾ?
ಹಾಂ, ಇಲ್ಲ, ಅದಕ್ಕೇನಾದರೂ ಒಂದು ತಿನ್ನೋ ಐಟಮ್ ಒಳಗಡೆ ಇಟ್ಟಿರ್ತೀವಿ ಅದು.
ಹಾಂ, ಮಸಾಲ, ಒಳ್ಳೆ ಸ್ಮೆಲ್ ಇರುವಂಥದ್ದು ಮಸಾಲ ವಡ ಆ ಥರ ಇದಾಗ ಅದಕ್ಕೆ ಏನು ಏನಾಗ್ತೀರಾ?
ಕರೆಕ್ಟ್. ಹ್ಮ್ ಹ್ಮ್
ಬರೀ ಅದು ಇಟ್ಟರೆ ಸಾಕಾ? ಬೋನು ಬೋನ್ ಒಳಗಡೆ ಒಂದು ಮಸಾಲ ಐಟಮ್, ಬ್ರೆಡ್ ಕ್ರಮ್ಸ್ ಅಥವಾ ಮಸಾಲ ಐಟಮ್ ಏನಾರು ಒಂದು ಇಡ್ತೀರಾ.
ಹಾಂ, ಹೌದು. ಹಾಂ, ಹೌದು.
ಆಮೇಲೆ ಏನಾಗುತ್ತೆ?
ಇಲಿ ಬರುತ್ತೆ, ತಿನ್ನೋಕೆ ಹೋಗುತ್ತೆ, ಆಮೇಲೆ ಕ್ಲೋಸ್ ಆಗುತ್ತೆ, ಸಿಗಾಕೊಳ್ಳುತ್ತೆ.
ಕ್ಲೋಸ್ ಆಗುತ್ತೆ ಅಲ್ವಾ?
ಹಾಂ.
ಇದು ನಮಗೆಲ್ಲರಿಗೂ ಗೊತ್ತು, ಬೋ ಇಲಿನ ನಾವು ಯಾವ ರೀತಿ ಅಟ್ಯಾಕ್ ಮಾಡಿ ಅದನ್ನು ಕ್ಯಾಚ್ ಮಾಡ್ತೀವಿ ಅಂತ.
ಹ್ಮ್
ಅದರಿಂದ ನಾವು ಏನಾದ್ರು ಒಂದು ಪಾಠ ಕಲಿಬೋದು ಅಂತ ಗೊತ್ತಾ? ಅದರಿಂದ ಒಂದು ಡೀಪ್ ಲೆಸನ್ ಫಾರ್ ಲೈಫ್ನ ಕಲಿಬೋದು. ಇಷ್ಟ ಇದೆಯಾ? ಇಂಟ್ರೆಸ್ಟ್ ಇದೆಯಾ ತಿಳ್ಕೊಳ್ಳೋಕ್ಕೆ?
ಹೌದು, ಖಂಡಿತ.
ಸೊ ಈ ಒಂದು ಇಲಿ ಮತ್ತು ಬೋನಿಂದ ನಾವು ಯಾವ ಪಾಠ ಕಲಿಬೋದು ಅಂದರೆ, ಸ್ವಲ್ಪ ಈ ಒಂದು ಉದಾಹರಣೆ ಅಥವಾ ನಾಲೆಜ್ ಏನಿದೆ ಅದನ್ನು ಸ್ವಲ್ಪ ನಾವು ಅನಲ್ ಅನಲೈಸ್ ಮಾಡಬೇಕು.
ಹ್ಮ್
ಇಲ್ಲೇನಾಗಿದೆ ಅಂದರೆ, ಬೋನ್ ಇದೆ, ಇಲಿ ಇದೆ.
ಹ್ಮ್
ಬೋನ್ ಒಳಗಡೆ ನಾವು ಒಂದು ವಸ್ತು ಇಟ್ಟಿದ್ದೀವಿ, ಫುಡ್ ಫುಡ್ ಬೇಸಿಕಲಿ ಒಂದು ಆಹಾರ, ಇಲಿಗೆ ಬೇಕಾಗಿರುವಂಥ ಆಹಾರ.
ಹ್ಮ್ ಹ್ಮ್
ಇವಾಗ ಇಲಿ ಈ ಆಹಾರ ತಿನ್ನಕ್ಕೆ ಬಂದು ಬೋನಲ್ಲಿ ಸಿಕ್ಕಾಕೊಂಡು ಸಿಕ್ಕಾಕೊಳ್ಳುತ್ತೆ, ಕರೆಕ್ಟ್ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಇವಾಗ ಇಲ್ಲಿ ಎರಡು ವಿಷಯ ಇಂಪಾರ್ಟೆಂಟ್ ವಿಷಯ ಇದೆ ಇಲ್ಲಿ.
ಹ್ಮ್
ಒಂದು, ಇಲಿಗೆ ಆ ಆಹಾರ ನೀವು ಒಳಗಡೆ ಇಟ್ಟಿರೋದು ತುಂಬ ಮುಖ್ಯ
ಹೌದು.
ಅಲ್ವಾ? ಇಲಿಗೆ ಆಹಾರ ಬೇಕು ತಿನ್ನೋಕ್ಕೆ.
ಹ್ಮ್ ಹ್ಮ್
ಅದು ನಮ್ಮ ಥರ ಕಿಚನಲ್ಲಿ, ಅಡುಗೆ ಮನೆಯಲ್ಲಿ, ಫ್ರಿಡ್ಜಲ್ಲಿ ಏನೂ ಇಟ್ಟಿರೋದಿಲ್ಲ. ಅದು ಎಲ್ಲೇ ಏನು ಆಹಾರ ಸಿಗುತ್ತೋ ಅದು ನೀಡ್.
ಹ್ಮ್ ಹ್ಮ್ ಹ್ಮ್
ಕನ್ನಡದಲ್ಲಿ ಏನಂತೀವಿ ನಾವು ನೀಡ್ಗೆ?
ಅವಶ್ಯಕತೆ.
ಅವಶ್ಯಕತೆ.
ಹ್ಮ್
ಸೊ ಇಲಿಗೆ ನಾವು ಬೋನಲ್ಲಿ ಇಟ್ಟಿರೋವಂಥ ಆಹಾರ ತುಂಬ ಅತಿ ಅವಶ್ಯಕ.
ಹ್ಮ್ ಹ್ಮ್
ಪಾಯಿಂಟ್ ನಂಬರ್ ಒನ್, ಕರೆಕ್ಟಾ? ಪಾಯಿಂಟ್ ನಂಬರ್ ಟೂ ಏನಪ್ಪ ಅಂದರೆ, ನಾನು ಹೋಗಿ ಆ ಆಹಾರನ ಸೇವಿಸಿದ್ರೆ ನನ್ನನ್ನು ಯಾರೋ ಹಿಡಿತಾರೆ ಅನ್ನೋದಕ್ಕೆ ನಾಲೆಡ್ಜೇ ಇರಲ್ಲ.
ಹ್ಮ್
ಕರೆಕ್ಟಾ?
ಹೌದು.
ಸೊ ಎರಡು ಪಾಯಿಂಟ್ಸ್ ಡಿಸ್ಕಸ್ ಮಾಡಿದ್ವಿ.
ಹ್ಮ್.
ಏನೇನು ಅಂತ ನೀವು ಹೇಳ್ಬೋದಾ?
ಒಂದು ಅವಶ್ಯಕತೆ ಇದೆ, ಆಹಾರದ ಅವಶ್ಯಕತೆ ಇದೆ ಇಲಿಗೆ.
ನಂಬರ್ ಒನ್, ಏನು ಅವಶ್ಯಕತೆ ಇದೆ? ಯಾರಿಗೆ? ಇಲಿಗೆ.
ಹಾ.
ಅದೇ ಅದರಿಂದ ಆ ಆಹಾರ ನೋಡಿದ ತಕ್ಷಣ ಅಟ್ರಾಕ್ಟ್ ಆಯಿತು, ಆಕರ್ಷ ಆಕರ್ಷಣ ಆಯಿತು.
ಹಾ. ಹ್ಮ್. ಹ್ಮ್. ಹ್ಮ್.
ಆಕರ್ಷಿತರಾಗಿ ಆ ಇಲಿ ಆ ಬೋನ್ ಒಳಗಡೆ ಹೋಗಿ ಆ ಆಹಾರನ ಸೇವಿಸೋಕ್ಕೆ ಪ್ರಯತ್ನ ಪಡ್ತು.
ಹ್ಮ್. ಹ್ಮ್. ಹ್ಮ್.
ಫೇರ್ ಎನಫ್, ಆಯಿತಾ?
ಹೌದು.
ಸೆಕೆಂಡ್ ಪಾಯಿಂಟ್,
ಹ್ಮ್. ಅದು ತಿಂದ್ಮೇಲೆ ಏನಾಗುತ್ತೆ ಅಂತ ಇಲಿಗೆ ಗೊತ್ತಿಲ್ಲ.
ಅದಕ್ಕೆ ಇದು ಗೊತ್ತಿಲ್ಲ ಅಲ್ವಾ?
ಹ್ಮ್.
ಆದರೆ ಇವಾಗ ನಾವು ಮನುಷ್ಯರ ಬಗ್ಗೆ ಮಾತಾಡೋಣ,
ಹ್ಮ್.
bad habits ಬಗ್ಗೆ ಮಾತಾಡ್ತಾ ಇದ್ವಿ.
ಹ್ಮ್.
ಸ್ಮೋಕಿಂಗ್ ಒಂದು ಎಕ್ಸಾಂಪಲ್ ತೊಗೊಳ್ಳೋಣ. ಸ್ಮೋಕಿಂಗ್ ಬ್ಯಾಡ್ ಹ್ಯಾಬಿಟ್ ಅಲ್ವಾ?
ಹ್ಮ್. ಹೌದು.
ಅಲ್ವಾ? ಸೊ ಇವಾಗ ಸಿಗರೇಟ್ ಇದೆ, ನೀವು ಸ್ಮೋಕ್ ಮಾಡ್ತೀರಾ?
ಅಯ್ಯೋ ಇಲ್ಲ.
ಜ ಇಮ್ಯಾಜಿನ್, ಸೊ ಕಲ್ಪನೆ ಮಾಡಿ ನೀವು ದೊಡ್ಡ ಚೈ ಸ್ಮೋಕರ್, ಚೈನ್ ಸ್ಮೋಕರ್ ಅಂತ.
ಹಾ. ಹ್ಮ್.
ಇವಾಗ ಇಲ್ಲಿ ಸಿಗರೇಟ್ ಇದೆ, ನೋಡಿದ ತಕ್ಷಣ ನಿಮ್ಗೆ ಏನು ಅನ್ಸುತ್ತೆ?
ಓ, ಸೇದ್ಬೇಕು ಅಂತ ಅನ್ಸುತ್ತೆ.
ಸಿಗರೇಟ್ ಸೇದಬೇಕು, ಎಂಜಾಯ್ ಮಾಡ್ಬೇಕು ಅನ್ಸುತ್ತೆ.
ಹ್ಮ್. ಹ್ಮ್.
ಅವಶ್ಯಕತೆ ಇದೆಯಾ?
ಇಲ್ಲ.
ಇವಾಗ ಆ ಇಲಿ ಮತ್ತು ಬೋನ್ ವಿಚಾರದಲ್ಲಿ ನಿಮ್ಗೆ ಆ ಆಹಾರ ಸಿಗ್ಲಿಲ್ಲ ಅಂದರೆ ಇಲಿ ಸಾಯತ್ತೆ, ಹಸುವಿನಿಂದ ಸಾಯತ್ತೆ.
ಹಾ. ಹೌದು. ಹ್ಮ್.
ಇಲ್ಲಿ ಆ ಸಿಗರೇಟ್ ನಿಮಗೆ ಸಿಗ್ಲಿಲ್ಲ ಅಂದರೆ ನೀವು ಸಾಯ್ತೀರಾ?
ಇಲ್ಲ.
ಸೊ ನಂಬರ್ ಒನ್, ಅವಶ್ಯಕತೆನೇ ಇಲ್ಲ.
ಹ್ಮ್.
Number two number two point ಏನು? ಆ ಇಲಿಗೆ ಗೊತ್ತಿರಲಿಲ್ಲ ನಾನು ಬಂದರೆ ಬೋನಲ್ಲಿ ಸಿಕ್ಕಾಕೊಂತೀನಿ ಅಂತ.
ಹೌದು, ಹೌದು.
ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ನಾನು ಸಿಗರೇಟ್ ಸೇದ್ರೆ ಸಿಕ್ಕಾಕೊಂತೀನಿ ಅಂತ ಗೊತ್ತು, ಆದರೂ ಮಾಡ್ತಾ ಇದ್ದಾರೆ.
ಗೊತ್ತು. ಹ್ಮ್.
ಸಿಗರೇಟ್ ಪ್ಯಾಕ್ ಮೇಲೇ ದೊಡ್ಡದಾಗಿ ಬರೆದಿರ್ತಾರೆ, statutory warning, smoking is injurious to health ಅಂತ.
ಹ್ಮ್, ಹ್ಮ್, ಹ್ಮ್.
ಆದರೂ ಜನ ಅದನ್ನೇ ಪಿಕ್ ಮಾಡಿ
ಹ್ಮ್.
ಅದನ್ನೇ ಸೇದಿ ಹೊಟ್ಟೆಯಲ್ಲಿ, ಲಿವರಲ್ಲಿ, ಕರಳಲ್ಲಿ ಎಲ್ಲ ಕಡೆ ಹೋಲ್ ಮಾಡಿಕೊಂಡು ಪ್ರಾಣನೇ ತ್ಯಾಗ ಮಾಡ್ತಾ ಇದ್ದಾರೆ.
ಹ್ಮ್. ಹ್ಮ್.
ಅದು ತ್ಯಾಗ ಅಲ್ಲ, ಅದು ಆ್ಯಕ್ಚುಲಿ ಮೂರ್ಖತನ ಅಂತ ಹೇಳ್ಬಿಟ್ರು ತಪ್ಪಾಗಲ್ಲ,
ಹ್ಮ್. ಮೂರ್ಖತನ. ಹ್ಮ್. ಮೂರ್ಖತನ ಅಂತಾನೆ ಹೇಳ್ಬೋದು ಅದನ್ನ. ಹೌದು.
ಹೇಳ್ಬೋದು ಆ್ಯಕ್ಚುಲಿ. ಸೊ ಇದು ಹೇಗೆ ಜನಗಳು ಬ್ಯಾಡ್ ಹ್ಯಾಬಿಟ್ಸ್ಗೆ they fall for it.
ಹ್ಮ್, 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 ಹ್ಮ್.
ಇದು ನಾವು ಇಲಿಗೆ ಕಂಪೇರ್ ಮಾಡಿದ್ರೆ ಒಂದು ಪ್ರಾಣಿ, ಇಲಿ ಒಂದು ಎಕ್ಸಾಂಪಲ್ ಕೊಟ್ಟೆ ನಾನು, ಅದು ಯಾವುದೇ ಒಂದು ಪ್ರಾಣಿನ ನೀವು ಇದು ಮಾಡಿ.
ಹ್ಮ್. ಹ್ಮ್.
ಸೊ ಒಟ್ಟು ನಮ್ಮ ಐದು ಇಂದ್ರಿಯಗಳಿದೆಯಲ್ಲ, ಈ ಐದು ಇಂದ್ರಿಯಗಳಿಂದ ಐದು ಥರ ಪ್ರಾಣಿಗಳನ್ನ ಅಟ್ರ್ಯಾಕ್ಟ್ ಮಾಡಿ ಅದನ್ನು ನಾವು ಹಿಡಿತೀವಿ, ಆಯಿತಾ?
ಹ್ಮ್. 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 ಹ್ಮ್.
ಅದು ಕಣ್ಣಿನಿಂದ ಏನಪ್ಪ ಅಂದರೆ ಅದು ಫೈರ್ ವರ್ಮ್, ಬೆಂಕಿ ಹುಳು ಅಂತಾರೆ.
ಹ್ಮ್. ಹ್ಮ್. ಹ್ಮ್.
ಸೊ ಬೆಂಕಿ ಉರಿತಾ ಇರುತ್ತೆ ಬಗ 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 ಅಂತ ಒಂದು ಹುಳ ಇರುತ್ತೆ.
ಹ್ಮ್.
ಆ ಹುಳಕ್ಕೆ ಈ ಬೆಂಕಿ ನೋಡಿದ ತಕ್ಷಣ ವಾವ್ ಅಂತ ತುಂಬ ಅಟ್ರ್ಯಾಕ್ಟ್ ಆಗುತ್ತೆ.
ಹ್ಮ್.
ಆವಾಗ ಆ ಬೆಂಕಿ ಹತ್ರ ಹೋಗೋಣ ಅಂತ ಬಂದು ಸಾವು.
ಹೌದು.
ಇದು ಕಣ್ಣಿನಿಂದ.
ಹ್ಮ್.
ಸೊ ಕಿವಿಯಿಂದ ಅದು ಒಂದು ಜಿಂಕೆ, ನೀವಲ್ಲಿ ನಮ್ಮ ಸ್ಕೂಲಲ್ಲೆಲ್ಲ ಪಾಠ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಜಿಂಕೆ ತನ್ನ ಒಬ್ಬ ಬಂದು ಫ್ಲೂಟ್ ಊದ್ತಾನೆ, ಪೈಪರ್, ಬ್ಯಾಕ್ ಪೈಪರ್ ಏನೋ ಅಂತಾರಲ್ವಾ.
ಹ್ಮ್.
ಸೊ ಅವ್ನು ಬಂದು ಫ್ಲೂಟ್ ಊದ ತಕ್ಷಣ ಆ ಸೌಂಡ್ ಕೇಳಿ ಮೆಸ್ಮರೈಸ್ ಆಗಿ ಆ ಹುಡ್ಕೊಂಡು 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 ಆ ಬೇಟೆಗಾರನ ಹತ್ರನೇ ಹೋಗಿ ಸಿಕ್ಕಾಕೊಳ್ಳುತ್ತೆ ಕಿವಿಯಿಂದ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಸೊ ವಾಸನೆಯಿಂದ ಒಂದು ಇನ್ನೊಂದು ಇನ್ಸೆಕ್ಟ್ ಇದೆ, ಹುಳ ಇದೆ.
ಹ್ಮ್.
ಆ ಹುಳ ಹಿಂಗೆ ಫ್ಲವರ್ಸ್ ಹತ್ರ ಬರ್ತಾ ಇರುತ್ತೆ, ಅದ್ರ ವಾಸನೆಗೆ ನೋಡಿ ಕಿಕ್ಕೆಲ್ಲ ಹೊಡೆಯುತ್ತೆ ಅದಕ್ಕೆ.
ಹ್ಮ್.
ಆ ಹುಳಕ್ಕೆ ಒಂದು ಹೂವು ಹಿಂಗಿರುತ್ತೆ, ಆ ಹುಳ
ಹಾ. ಹ್ಮ್.
ಹ್ಮ್.
ಬಂದು ಆ ಜೇನು ಚೆನ್ನಾಗಿದೆ ಸ್ಮೆಲ್ ಅಂತ ತೊಗೊತಾ ಇರುತ್ತೆ.
ಹ್ಮ್. ಹ್ಮ್.
ಅವಾಗ ಆ ಹೂವು ಅಂತ ಹಿಡ್ಕೊಂಡ್ಬಿಡುತ್ತೆ, ಅದ್ರ ಸಾವು.
ಹಿಡ್ಕೊಂಬಿಡುತ್ತೆ.
ಟಂಗ್ಗೆ, ನಾಲಿಗೆಗೆ ಮೀನು, ಮೀನಿಗೆ ನಾವು ಹಾಕ್ತೀವಲ್ಲ ಗಾ ದಾ ಗಾಳ ಗಾಳ ಒಂದು ಚಿಕ್ಕ ಏನೋ ಹಾಕಿರ್ತೀವಿ ಊಟ ತಿಂಡಿ, ಅದಕ್ಕೆ ಆಹಾರ.
ಹ್ಮ್. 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 ಹ್ಮ್.
ಸೊ ಅದು ನೋಡಿ ನಾಲಿಗೆ ರುಚಿಗೆ ಅಷ್ಟು ಇಡೀ ಸಮುದ್ರದಲ್ಲಿ ಅಷ್ಟೆಲ್ಲ ಆಹಾರ ಇರುತ್ತೆ, ಬಟ್ ಅದೇ ಬೇಕು ಆಹಾರ.
ಹ್ಮ್. ಹ್ಮ್.
ಅಲ್ಲಿ ಬಂದು ಬಂದು ತಿನ್ನಕ್ಕೋಗಿ ಸಿಕ್ಕಾಕೊಳ್ಳುತ್ತೆ. ಆಮೇಲೆ ಸ್ಪರ್ಶ.
ಹ್ಮ್.
ಸೊ ಸ್ಪರ್ಶದಿಂದ ಯಾವ ಪ್ರಾಣಿ ಬಲೆಗೆ ಬೀಳುತ್ತಾರೆ ಗೊತ್ತಾ? ಅದು ಆನೆ. ನಿಮ್ಗೆ ಆನೆನ ಹೇಗೆ ಹಿಡಿತಾರೆ ಅಂತ ನಿಮ್ಗೆ ತಿಳ್ಕೊಂಡು ಗೊತ್ತಿಲ್ಲ ಅನ್ಸುತ್ತೆ.
ಓ. ಆಹಾ.
ಆನೆನ ಹೇಗೆ ಹಿಡಿತಾರೆ ಅಂದರೆ, ಕಾಡಲ್ಲಿ ಆನೆನ ಹಿಡಿಯೋದು ತಮಾಷೆನಾ?
ಹೌದು.
ಅದು ತಮಾಷೆನೇ ಅಲ್ಲ ಆನೆನ ಹಿಡಿಬೇಕಂದ್ರೆ, ಅಷ್ಟು ದೊ ಘಟ ದೊಡ್ಡ ಪ್ರಾಣಿ ಅದು.
ಹ್ಮ್. ಹೌದು. ಹೌದು. ಹ್ಮ್.
ಸೊ ಆನೆನ ಹಿಡಿಬೇಕಾದ್ರೆ ಏನು ಮಾಡ್ತಾರೆ ಅಂದರೆ, ಆ ಆನೆ ಹಿಡಿಯೋರು ಫಸ್ಟ್ ಒಂದು ಹೆಣ್ಣಾನೆನ ಟ್ರೈನ್ ಮಾಡ್ತಾರೆ, ಆಯಿತಾ?
ಓ. ಹಾ.
ಒಂದು ಆನೆ ಇರುತ್ತೆ.
ಹಾ.
ಸೊ ಅಲ್ಲಿ ಹೆಣ್ಣಾನೆ ಹೋಗಿ ಸ್ಪರ್ಶ ಟಚ್ ಮಾಡುತ್ತೆ.
ಹಾ.
ಆ ಒಂದು ಫೀಲ್, ಸ್ಪರ್ಶ ಸಿಕ್ಕಿದ ತಕ್ಷಣ ಆನೆಗೆ ಆ ಸ್ಪರ್ಶ ಇನ್ನೂ ಬೇಕು ನನಗೆ ಅಂತ ಅನಿಸುತ್ತೆ.
ಹಾ, ಹಾ, ಹಾ.
ಆದರೆ ಆ ಹೆಣ್ಣು ಆನೆಗೆ ಟ್ರೈನ್ ಮಾಡಿರ್ತಾರೆ, ಸುಮ್ಮನೆ ಟಚ್ ಮಾಡಿ ಫ್ಯೂ ಸೆಕೆಂಡ್ಸು ವಾಪಸ್ ಬಂದ್ಬಿಡು ಅಂತ.
ಹಾ. <laughs> ಹಾ.
ಅದಕ್ಕೆ ರೂಟ್ ಮ್ಯಾಪ್ ಕೂಡ ಕೊಟ್ಟಿರ್ತಾರೆ ಹೆಣ್ಣಾನೆಗೆ, ಗಂಡಾನೆಗೆ ಕೊಟ್ಟಿರಲ್ಲ.
ಹಾ. ಹಾ.
ಸೊ ಗಂಡಾನೆ ಬ್ಲೈಂಡ್ಲಿ ಅದನ್ನು ಫಾಲೋ ಮಾಡ್ಕೊಂಡು ಬರುತ್ತೆ.
ಹಾ. ಫಾಲೋ ಮಾಡ್ಕೊಂಬ.
ಅಲ್ಲೊಂದು ದೊಡ್ಡ ಪಿಟ್, ದೊಡ್ಡ ಹಳ್ಳ ಮೇಲೆ ಒಂದು ಹುಲ್ಲನ್ನ ಹಾಕಿ ಕವರ್ ಮಾಡಿರ್ತಾರೆ. ಆ ಹೆಣ್ಣಾನೆ ಹಿಂಗೆ ಕ್ರಾಸ್ ಮಾಡಿ ಮುಂದೆ ಹೋಗ್ಬಿಡುತ್ತೆ. ಆ ಗಂಡನೇ ಬರಬೇಕಾದ್ರೆ ಕ್ರಾಸ್ ಮಾಡೋಷ್ಟು ಪೇಷನ್ಸ್ ಇರಲ್ಲ, ಸ್ಟ್ರೈಟಾಗಿ ಅಟ್ಯಾಕ್ ಮಾಡೋಣ ಅಂತ ಹೋಗ್ತಾ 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 ಆ ಹಳ್ಳದಲ್ಲಿ ಬಿದ್ದು ಎಂಡ್ ಆಗುತ್ತೆ ಅದ್ರ ಜೀವನ.
ಹಾ. ಓಕೆ.
ಸೊ ಇದೆಲ್ಲ ಹೇಗೆ ಅಂದರೆ, ನಾವು ಇದೆಲ್ಲ ಜ್ಞಾನೇಂದ್ರಿಯಗಳು.
ಹಾ.
ನಾನು ಐದು ಇಂದ್ರಿಯಗಳ ಬಗ್ಗೆ ಮಾತಾಡಿದೆ.
ಹಾ.
ಸೊ ನಮಗೆ ಜ್ಞಾನೇಂದ್ರಿಯಗಳು ಮತ್ತು ಕರ್ಮೇಂದ್ರಿಯಗಳಿದೆ. ಸೊ ಜ್ಞಾನೇಂದ್ರಿಯಗಳು ಯಾವ್ದು ಅಂದ್ರೆ ಕಣ್ಣು, ಮೂಗು, ಕಿವಿ.
ಹಾ.
ಇದರಿಂದ ನಮಗೆ ಯಾವ ಜ್ಞಾನ ಸಿಗುತ್ತೆ?
ಹೌದು.
ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ.
ಹಾ.
ಇದು ತನ್ಮಾತ್ರ ಅಂತ ಹೇಳ್ತವೆ, ಐದು ತನ್ಮಾತ್ರಗಳು.
ಹಾ.
ಸೊ ಈ ಐದು ತನ್ಮಾತ್ರಗಳ, ಈ ಐದು ಜ್ಞಾನೇಂದ್ರಿಯದ ಮೂಲಕ ಮನಸ್ಸನ್ನು ಖುಷಿಪಡಿಸೋಕ್ಕೆ ಪ್ರತಿಯೊಂದು ಪ್ರಾಣಿ ಕೂಡ ಅದರ ಜೀವನನೇ ತ್ಯಾಗ ಕಳ್ಕೊಳ್ಳುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಅದೇ ರೀತಿಲಿ ನಾವೇನು ಅನ್ಕೊಂತೀವಿ, bad habits ಏನಕ್ಕೆ ಜನಗಳು ಅದಕ್ಕೆ ಒಳಗಾಗ್ತಾರೆ ಅಂತ ನೀವು ಕೇಳ್ತಾ ಇದ್ರಿ.
ಹ್ಮ್. ಹ್ಮ್.
ಏನಕ್ಕೆ ಅಂದರೆ ಅದರಲ್ಲಿ ಸಿಗುವಂತಹ ಇಮಿಡಿಯೇಟ್ ಸುಖ ಅದನ್ನು ಮಾತ್ರ ಯೋಚನೆ ಮಾಡ್ತಾರೆ ಹೊರತು ಅದರಿಂದ ಎಫೆಕ್ಟ್ ಏನಿದೆಯಲ್ಲ ಆಮೇಲೆ ಆಫ್ಟರ್ ಎಫೆಕ್ಟ್ಸ್, ಅದ್ರ ಬಗ್ಗೆ ಜನಗಳು ಯೋಚನೆ ಮಾಡಲ್ಲ.
ಹ್ಮ್. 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 ಹ್ಮ್.
This is utter foolishness.
hmm.
So ಈ ಫೂಲಿಶ್ನೆಸ್ ಏನಕ್ಕೆ ಬರುತ್ತೆ ಅಂದರೆ, ಒಂದು ಅಜ್ಞಾನದಿಂದ, ಇಗ್ನೋರೆನ್ಸಿಂದ.
ಹ್ಮ್. ಹ್ಮ್.
ಸೊ ಇನ್ನೊಂದು ಬ್ಯಾಡ್ ಅಸೋಸಿಯೇಷನಿಂದ.
ಕರೆಕ್ಟ್.
ಸೊ ಕೆಲವ್ರಿಗೆ ನಾಲೆಡ್ಜೇ ಇರಲ್ಲ. ಇವಾಗ ಆ ಇಲಿಗೆ ನಾಲೆಡ್ಜೇ ಇರಲಿಲ್ಲ, ಜ್ಞಾನನೇ ಇರಲಿಲ್ಲ ನಾನು ಸಿಕ್ಕಾಕೊಂತೀನಿ ಅಂತ.
ಹ್ಮ್. ಹ್ಮ್.
ಸೊ ಅದರಿಂದ ಅದು ಸಿಕ್ಕಾಕೊಂತು. ಆ ಇಲಿ ಆ ಬೋನಲ್ಲಿ ಸಿಕ್ಕಾಕೊಳ್ಳೋದಕ್ಕೊಂದು ಅರ್ಥ ಇದೆ, ಅರ್ಥ ಇದೆ.
ಹ್ಮ್.
ಯಾಕಂದರೆ ಆಹಾರ ಅದಕ್ಕೆ ಇಂಪಾರ್ಟೆಂಟ್ ಅವಶ್ಯಕತೆ ಇತ್ತು.
ಹ್ಮ್. ಹ್ಮ್.
ಆಮೇಲೆ ಅದು ಗೊತ್ತಿರಲಿಲ್ಲ ನಾನು ಸಿಕ್ಕಾಕೊಂತೀನಿ ಅಂತ.
ಹೌದು.
ಆದರೆ ಮನುಷ್ಯ
ಎಲ್ಲ ಗೊತ್ತಿದೆ ನಮಗೆ.
ಎಲ್ ನಮ್ಗೆ ಅವಶ್ಯಕತೆನೂ ಇಲ್ಲ. ಇವಾಗ ನೀವು ಸಿಗರೇಟ್ ಸೇದಿಲ್ಲ ಅಂದರೆ ಏನು ಜೀವನದಲ್ಲಿ ಸಾಯಲ್ಲ, ಕುಡಿಲಿಲ್ಲ ಅಂದರೆ ಸಾಯಲ್ಲ.
ಹ್ಮ್. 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 ಹ್ಮ್.
ಆದರೂ ಜನಗಳಿಗೆ ಅದೇ ಬೇಕು ಅಂತ ದುಡ್ಡು ಕೊಟ್ಟು ರೋಗವನ್ನು ಪಡಿತಾ ಇರುವಂಥದ್ದು.
ಹ್ಮ್. ಹ್ಮ್. ಹ್ಮ್.
ದುಡ್ಡು ಕೊಟ್ಟು ರೋಗವನ್ನು ಪಡಿತಾ ಇರೋದು. ಸೊ ರೋಗ ಬಂದಮೇಲೆ ಅಯ್ಯೋ ನನಗೆ ಹೀಗಾಯ್ತಲ್ಲಪ್ಪ, ನಾನು ಏನಪ್ಪ ಮಾಡೋದು ಅಂತ ನೀವು ಎಷ್ಟೇ ಹತ್ರೂ ಯಾರೂ ಬರಲ್ಲ ಪ್ರೊಟೆಕ್ಟ್ ಮಾಡೋಕ್ಕೆ.
ಹೌದು. ಹ್ಮ್. ಹ್ಮ್.
ಕೊನೆಗೆ ಡಾಕ್ಟರ್ಸ್ ಕೂಡ ಏನು ಹೇಳ್ತಾರೆ ಅಂದರೆ, ನಮ್ಮ ಕೈಯಲ್ಲಾಗಿರೋದು ನಾವು ಮಾಡಿದ್ದೀವಿ, ಮಿಕ್ಕಿದ್ದು ಭಗವಂತನಿಗೆ ಬಿಟ್ಟಿದ್ದು ಅಂತ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಸೊ ನಾವು ಈ ಥರ ಪ್ರಾಬ್ಲಮ್ಸ್ನ ಅನುಭವಿಸ್ಬೇಕಾಗತ್ತೆ.
ಹೌದು ಹೌದು.